ಆರಾವ್ ಕಂದರದ ಆಳಕ್ಕೆ ಬಿದ್ದ ಕ್ಷಣದಲ್ಲಿ ಗಾಳಿ ಅವನ ಕಿವಿಗಳಲ್ಲಿ ಶೂನ್ಯದ ಕೂಗು ಮೂಡಿಸಿತು. ಕತ್ತಲೆ, ಕುಸಿಯುವ ಬೆಳಕಿನ ನಡುವೆ ಒಂದು ಅಂತ್ಯವಿಲ್ಲದ ಬಾವಿಯಂತೆ. ಹಠಾತ್ ಥಡ್, ಅವನು ಕಲ್ಲಿನ ನೆಲದ ಮೇಲೆ ಬಿದ್ದು ಸಮಾಧಿಯ ನಿಶ್ಚಲತೆಯಂತೆ ಮೌನ ಆವರಿಸಿತು. ಕಣ್ಣು ತೆರೆದಾಗ ಅವನ ಸುತ್ತಲೂ ಕತ್ತಲೆಯಲ್ಲ, ಒಂದು ಬೆಳ್ಳಿಯ ಹೊಗೆ ಹರಿಯುತ್ತಿತ್ತು. ಬೆಳಕಿನಂತೆ, ಮೌನದಂತೆ, ಉಸಿರಾಡುವಂತೆ ಅತಿದೊಡ್ಡ ಕಂದರದ ಒಳಗಿನ ಒಂದು ರಹಸ್ಯ ಮನೆದು ನಿಂತಿತ್ತು. ಅವನ ಕಣ್ಣು ಮುಂದೆ ಒಂದು ವಿಶಾಲ ಚಕ್ರಾಕಾರದ ವೇದಿ. ಅದರ ಮಧ್ಯದಲ್ಲಿ ಒಂದು ಕಾಗದದಂಥ ಬೆಳಕಿನ ಸ್ತಂಭ. ಅದರ ಸುತ್ತಲೂ ಎಲಂಬುಗಳ ಕೆತ್ತನೆಗಳು, ಪುರುಷ ಸ್ತ್ರೀ ದೇವತೆಗಳ ಮೂರ್ತಿಗಳು, ನಾಶವಾದ ಯುಗಗಳ ಗುರುತುಗಳು. ಸ್ಪಂದನ, ಸಪ್ತಸ್ಪರ್ಶ, ಶಕ್ತಿ ಎಲ್ಲವೂ ಒಂದೇ ಕಿರಣದಲ್ಲಿ. ಆರಾವ್ ಅದಕ್ಕೆ ಹತ್ತಿರ ಹೋದಾಗ ಇನ್ಫಿನಿಟಿ ಚಿಹ್ನೆ ತನ್ನಂತೆಯೇ ಹೊಳೆಯಲಾರಂಭಿಸಿತು. ಹಾಗೆ ಅದು ಹೇಳುವಂತೆ, ಇದು ನಿನ್ನ ಮೂಲ. ಕತ್ತಲೆಯೊಳಗೆ ಮೌನವಿತ್ತು. ಆದರೆ ಮೌನದಲ್ಲಿ ಒಂದು ನಡುಕ. ಆರಾವ್ ಅರಿತುಕೊಂಡ, ಅವನು ಒಬ್ಬನೇ ಇಲ್ಲ. ನೆರಳು ಬಾವುಟದಂತೆ ಮತ್ತೆ ರೂಪ ಪಡೆದು ಆತನ ಎದುರು ನಿಂತಿತು. ಈ ಬಾರಿ ಅದರಲ್ಲಿ ಕೋಪವೂ ಅಲ್ಲ, ಹಿಂಸೆಯೂ ಅಲ್ಲ, ಒಂದು ಪ್ರಶ್ನೆ, ಒಂದು ಗಾಢ ಮೌನದ ಪುಲಕ. ಆ ನೆರಳಿನೊಳಗಿಂದ ಧ್ವನಿ ಕೇಳಿಸಿತು. ನಿನ್ನ ಬೆಳಕು ನಿನ್ನ ಶಕ್ತಿಯಲ್ಲ, ನಿನ್ನ ಸತ್ಯವೇ ನಿನ್ನ ಆಯುಧ. ಆರಾವು ಬೆಚ್ಚಿಬಿಟ್ಟ. ಅವನು ಹಿಂದಿರುಗಿ ನೋಡಿದ. ಆ ಧ್ವನಿ ಮನುಷ್ಯನಲ್ಲ, ದೇವತೆಯೂ ಅಲ್ಲ, ಕತ್ತಲೆಯ ತನ್ಮೂಲ. ವೇದಿಯ ಬೆಳಕು ಹಠಾತ್ ಆಕಾಶದ ಕಡೆ ಉಕ್ಕಿತು. ಜ್ಯೋತಿ ಗೋಡೆಯ ಮೇಲೆ ಪುರಾತನ ಲಿಪಿಗಳನ್ನು ಮಿನುಗಿಸಿದವು. ಒಂದು ಲಿಪಿ ಮಾತನಾಡಿದಂತೆ, ಸತ್ಯವನ್ನು ಸ್ವೀಕರಿಸು, ಪ್ರಕಾಶವನ್ನು ಹೊಂದು. ಆರಾವ್ ಮುಂದೆ ಹೆಜ್ಜೆ ಇಟ್ಟ. ಜ್ಯೋತಿ ಅವನ ಹಸ್ತದತ್ತ ಹರಿಯಿತು. ಎಂಟು ಚಿಹ್ನೆ ದಹಿಸುತ್ತಿತ್ತು. ಭೀಕರ ವೇದನೆ ಅವನ ಎದೆಯಲ್ಲಿ, ಮನಸ್ಸಿನಲ್ಲಿ, ಪ್ರಾಣದಲ್ಲೇ ಹರಿಯಿತು. ಅವನು ಅತ್ತನು, ಕೆರಳಿದನು, ತಾಳಲಾರದೆ ಮೊಣಕಾಲಿಗೆ ಬಿದ್ದನು. ಜ್ಯೋತಿ ಹೇಳಿರುವುದು ಒಂದೇ, ನೀನು ನಿನ್ನೊಳಗಿನ ಸುಳ್ಳನ್ನು ಎದುರಿಸಬೇಕು. ಆರಾವ್ ಕಣ್ಣು ಮುಚ್ಚಿದ. ಮತ್ತೊಂದು ದೃಶ್ಯ ತೆರೆದಿತು. ಅವನ ಭೂತಕಾಲ, ಅವನ ತಪ್ಪುಗಳು, ಅವನ ಭಯ, ಅವನ ಆಯ್ಕೆಗಳು. ಬೆಳಕು ಅವನ ಸತ್ಯವನ್ನೇ ಕತ್ತಲೆಯ ಮುಂದೆ ತೆರೆದಿತು. ಅವನು ತನ್ನೊಳಗಿನ ನೋವನ್ನು ಸ್ವೀಕರಿಸಿದ ಕ್ಷಣ ಜ್ಯೋತಿ ಬದಲಾಯಿತು. ಹೂವಿನಂತೆ ಅರಳಿ ಅವನ ಎದೆಯಲ್ಲಿ ನೆಲೆಸಿತು. ಒಂದು ಹೊಸ ಚಿಹ್ನೆ ಮೂಡಿತು. ಇನ್ಫಿನಿಟಿ ಚಿಹ್ನೆಯ ಹಿಂದೆ ಒಂದು ಚಿನ್ನದ ಜ್ಯೋತಿರೇಖೆ. ಈ ಶಕ್ತಿ ಹಿಂದಿನ ಯಾವುದೇ ಬೆಳಕಿಗಿಂತ ಗಾಢ, ಶುದ್ಧ, ಸತ್ಯ.
ವೇದಿಯ ಶಬ್ದ. ನೀನು ಬೆಳಕನ್ನು ಪಡೆದವನೆಲ್ಲ, ಈಗ ನೀನು ಸತ್ಯದವರ. ನೆರಳು ಹಿಂದೆ ಸರಿಯಿತು. ಅಗಾಧ ಗೌರವದಂತೆ ತಲೆ ತಗ್ಗಿಸಿತು. ಆರಾವ್ ವೇದಿಯಿಂದ ಹಿಂದೆ ಸರಿದ ಕ್ಷಣ ನೆಲದ ಕೆಳಗೆ ತೀವ್ರ ಕಂಪನ. ಲೋಕವೇ ಚೂರುಚೂರು ಆಗುವಂತೆ. ಬಿರುಕುಗಳು ಎಲ್ಲೆಡೆ ಹರಡಿದವು. ವೇದಿ ಕುಸಿಯುತ್ತಿದೆ. ಕಂದಲ ಸಂಪೂರ್ಣ ಹಾಳಾಗುತ್ತಿದೆ. ಆರಾವ್ ಓಡಿದ. ಜ್ಯೋತಿ ಅವನ ದೇಹವನ್ನು ರಕ್ಷಿಸುತ್ತಿತ್ತು. ಕೊನೆಯ ಬಿರುಕು ಸಿಳಿದ ಕ್ಷಣ ಪ್ರಚಂಡ ಬೆಳಕಿನ ಸ್ಫೋಟ. ಎಲ್ಲವೂ ಬಿದ್ದು ಹೋಯಿತು.